ಮಾಡ್ಕೊಳ್ತಾ ಇದ್ದೇನೆ. ಕಬ್ಬನ್ ಪಾರ್ಕ್ ಅನ್ನು ತಮ್ಮ ಧರ್ಮ ಎಂದು ಹೇಳಿದ್ದಾರೆ. ಕಬ್ಬನ್ ಪಾರ್ಕ್ಗೆ ನಾವು ದೊಡ್ಡ ಋಣವನ್ನ ಹೊಂದಿದ್ದೇವೆ ಮತ್ತು ಅದನ್ನು ರಕ್ಷಿಸಲು ನಾವು ಎಲ್ಲವನ್ನು ಬೆಂಗಳೂರಿನ ಜನರ ಜವಾಬ್ದಾರಿ ಎಂದು ಡಾಕ್ಟರ್ ಉಮೇಶ್ ಸರ್ ಹೇಳಿದ್ದಾರೆ. ಹಲವು ನಿರ್ಗತಿಕರಿಗೆ ಕಾನೂನುಗಳನ್ನು ನೀಡುವುದರ ಮೂಲಕ ನಗರದ ಒಳಚರಂಡಿ ಒತ್ತುವರಿ ಮತ್ತು ಇತರ ಪರಿಸರ ಸಮಸ್ಯೆಗಳ ವಿರುದ್ಧ ಹೋರಾಡಿದ್ದಾರೆ. ಮಹಿಳೆಯರ ಸುರಕ್ಷತೆಗಾಗಿ ಕೆಲವು ಸಿಸಿ ಕ್ಯಾಮೆರಾಗಳನ್ನು ಕೂಡ ಕಬ್ಬನ್ ಪಾರ್ಕಲ್ಲಿ ಉಮೇಶ್ ಸರ್ ಅವರು ಕಬ್ಬನ್ ಪಾರ್ಕ್ಗೆ ಇರುವಂತಹ ನಂಟು ಪ್ರಕೃತಿ ಮಗುವಿನ ಸಂಬಂಧವಾಗಿದೆ. 1986ರಲ್ಲಿ ಬೆಂಗಳೂರು ಸಂದರ್ಭದಲ್ಲಿ ಸಾವನ್ನಪ್ಪಿದಾಗ ಆ ಸುದ್ದಿಯನ್ನು ಓದಿ ಅವರು ನಾಗರಿಕರಿಗೆ, ಸಾರ್ವಜನಿಕರಿಗೆ ತನ್ನ ಕೈಲಾದಷ್ಟು ಸಹಾಯವನ್ನ ಮಾಡಬೇಕು ಅಂತ ಹೇಳಿ ಈ ಒಂದು ಅಸೋಸಿಯೇಷನ್ ಶುರು ಮಾಡಿರುವಂತದ್ದು. ಈ ಸಿಪಿ ಬೆಂಗಳೂರಿನ ಜನರ ಜವಾಬ್ದಾರಿ ಎಂದು ಡಾಕ್ಟರ್ ಉಮೇಶ್ ಸರ್ ಹೇಳಿದ್ದಾರೆ. ಹಲವು ನಿರ್ಗತಿಕರಿಗೆ ಕಾನೂನುಗಳನ್ನು ನೀಡುವುದರ ಮೂಲಕ ನಗರದ ಒಳಚರಂಡಿ ಒತ್ತುವರಿ ಮತ್ತು ಇತರ ಪರಿಸರ ಸಮಸ್ಯೆಗಳ ವಿರುದ್ಧ ಹೋರಾಡಿದ್ದಾರೆ. ಮಹಿಳೆಯರ ಸುರಕ್ಷತೆಗಾಗಿ ಕೆಲವು ಸಿಸಿ ಕ್ಯಾಮೆರಾಗಳನ್ನು ಕೂಡ ಕಬ್ಬನ್ ಪಾರ್ಕಲ್ಲಿ ಉಮೇಶ್ ಸರ್ ಅವರು ಕಬ್ಬನ್ ಪಾರ್ಕ್ಗೆ ಇರುವಂತಹ ನಂಟು ಪ್ರಕೃತಿ ಮಗುವಿನ ಸಂಬಂಧವಾಗಿದೆ. 1986ರಲ್ಲಿ ಬೆಂಗಳೂರು
Second PUC first rank ತಗೊಂಡಿದ್ದಾರೆ. ಮಂಗಳೂರಿಂದ ಬಂದಿರೋದು ಅವರು. ನಾವು ಯಾವುದೋ ಪೇಪರಲ್ಲಿ, ಟಿವಿಲಿ ನೋಡ್ಬಿಟ್ಟು ಎಲ್ಲ ಸುಮಾರು ಅವರಿಗೆ ಓಟ್ ಹಾಕಿ ನನಗೆ ಇಷ್ಟು ಇಂಥವ್ರಿಗೆ ಸೆಲೆಕ್ಟ್ ಮಾಡಿ ಸರ್, ಬಡ ಮಕ್ಕಳು ಅಂಥವ್ರಿಗೆ ಎಂಕರೇಜ್ ಮಾಡೋದು, ನಿಮ್ಮಂಥವ್ರು ಎಂಕರೇಜ್ ಮಾಡಿದ್ರೆ ಅವ್ರು ಮುಂದೆ ಬರ್ತಾರೆ ಅಂದ್ಬಿಟ್ಟು ಪಾಪ ಅವರು ಮಂಗಳೂರಿಂದ ಅವರು ಅಲ್ಲಿಂದ ಬಂದಿದ್ದಾರೆ. ಅವ್ರಿಗೂ ಅವ್ರ ಸ್ಪೆಷಲ್ ಅವಾರ್ಡ್ ಅಂದ್ಬಿಟ್ಟು ಅವರು ಕೊಡ್ತಾ ಇದ್ದಾರೆ. ಅವ್ರಿಗೂ ನಮ್ಮ ಸಂಘದ ಪರವಾಗಿ ಸ್ವಾಗತ ಬಯಸ್ತೀವಿ. ಅವರು ಸತತವಾಗಿ ಭರತನಾಟ್ಯ ಮಾಡಿರ್ತಕ್ಕಂಥ ಮಂಗಳೂರಲ್ಲಿ ಆ ದೀಕ್ಷಾ ಅವರು ಮತ್ತು ಅವರ ಶ್ರೀಮತಿ ದೀಕ್ಷಾ ಅವರಿಗೆ ನಮ್ಮ ಸಂಘದ ಪರವಾಗಿ ಮತ್ತು ನಮ್ಮ ಪರವಾಗಿ ಅವರಿಗೆ ಸ್ವಾಗತ ಬಯಸ್ತೀವಿ. ಅವರು ಅಷ್ಟೇ ಕೇಳ್ಕೊಂಡಾಗ ಬನ್ನಿ ಈ ಥರ ನಿಮ್ಮಂಥವ್ರು ನಮ್ಮ ಸಂಸ್ಥೆಗೆ ಬರಬೇಕು, ನಿಮ್ಮ ಕೊಡುಗೆ ನಮ್ಮ ಪರಿಸರಕ್ಕೆ. ಯಾಕಂದ್ರೆ ಮಂಗಳೂರು ಅಂದರೆ ಮಂಗಳೂರಲ್ಲಿ ಆಲ್ಮೋಸ್ಟ್ ಮಂಗಳೂರು ಮಲೆನಾಡವರೆಲ್ಲ ಪರಿಸರ ಅಂದರೆ ಭಾಳ ಪ್ರೀತಿಸ್ತಾರೆ. ನಾವು ಯಾವತ್ತು ದೇಶ ಪ್ರಕೃತಿಗೆ ನಾವು ವಿರುದ್ಧ ಹೋಗ್ಬೋದು, ಪ್ರಕೃತಿ ಯಾವಾಗ ನಾವು ಪ್ರೀತಿಸ್ತೀವಿ ಆವಾಗ ನಮ್ಮ ಪ್ರಕೃತಿ ಕೂಡ ನಮ್ಮನ್ನು ಕಾಪಾಡುತ್ತೆ. ಅದಕ್ಕೆ ದೀಕ್ಷಾ ಅವರು ಕೂಡ ಅವರಿಗೆ ನಮ್ಮ ಸಂಘದ ಪರವಾಗಿ ಅವ್ರಿಗೂ ಕೂಡ ನಾವು ಸ್ವಾಗತ ಬಯಸ್ತೀವಿ.
ಸಾಂಸ್ಕೃತಿಕ ಕಾರ್ಯಕ್ರಮ ಕೊಡ್ತಾ ಇರತಕ್ಕಂಥ ಕಾಲೇಜು ಇರುತ್ತೆ, ಅದು ಉಳಿಸಿ ಅದಕ್ಕೆ ಹೇಳ್ತಾರೆ. ಹಿಂದೆ ಹಿಂದೆ ಹೇಳ್ತಾ ಇದ್ರಲ್ಲ, ನೀವು ಒಂದು ಮರ ಹಾಕಿ ಹುಟ್ಟಿದ್ರೆ 10 ಜನಕ್ಕೆ ನೆರಳು ಕೊಡುತ್ತೆ ಅಂತ. ಆ ಥರ ಮರ ಹಾಕಿ ನಾವೆಲ್ಲ ಬೆಳೆಸ್ಬೇಕು. ಎಲ್ಲರಿಗೂ ಹೇಳ್ತೀನಿ, ಮರ ಬೆಳೆಸಿ. ಹಾಗೆ ಕಬ್ಬನ್ ಪಾರ್ಕ್, ಲಾಲ್ಬಾಗು ಯಾವುದೇ ಒಂದು ಇದಕ್ಕಂತ ಎಲ್ಲ ಹೋರಾಟಕ್ಕೆ ತಾವು ಬರಬೇಕು, ಅದು ಉಳಿಸೋ ಪ್ರಯತ್ನ ಮಾಡಬೇಕು. ಕಬ್ಬನ್ ಪಾರ್ಕ್ ಇದ್ದರೆ ನಮ್ಮ ಸುತ್ತಮುತ್ತಲಿ ಇಲ್ಲಿ ಮೂಲ ನಿವಾಸಿಗಳು ಪಾಪ ಅವರಿಗೆ ಕಬ್ಬನ್ಪೇಟೆ, ಅಕ್ಕಿಪೇಟೆ, ಕಾಟನ್ಪೇಟೆ, ಮತ್ತು ಸಂಪಂಗಿರಾಮನಗರ, ಮತ್ತು ಶಿವನಗರ, ಇದಕ್ಕೆ ಸುತ್ತಮುತ್ತ ಸಣ್ಣ ಸಣ್ಣ ಮನೆ ಇರೋದು. ಸಣ್ಣ ಸಣ್ಣ ಮನೆಯವರಿಗೆ ಅದು ಗಾಳಿನೇ ಹೋಗಲ್ಲ. ಅದಕ್ಕೆ ಆ ಒಂದು ಇದಕ್ಕೋಸ್ಕರ ನಾವು ಇಷ್ಟೊಂದು ಹೋರಾಟ ಮಾಡಿ ನಾವು ಕಬ್ಬನ್ ಪಾರ್ಕ್ ಉಳಿಸೋಕ್ಕೆ ಪ್ರಯತ್ನ ಮಾಡಿ ಇಷ್ಟೊಂದು ಹೋರಾಟ ಮಾಡ್ತೀವಿ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಬೇಕು, ಎಲ್ಲರೂ ಇರಬೇಕು. ಪ್ರತಿ ವರ್ಷವೂ ಇಲ್ಲಿ ಪದೇ ಪದೇ ಹಿಂಗೆ.
ದುಡಿದು ದುರ್ಬಲ ವರ್ಗದವರ ಜೀವನೋಪಾಯವನ್ನ ಸುಧಾರಿಸಲು ಬೆಂಬಲಿಗರಾಗಿದ್ದಾರೆ. ಹಲವಾರು ರೈತರ ತೋಟಗಳಲ್ಲಿ ಕೃಷಿ ಹೊಂಡಗಳನ್ನ ನಿರ್ಮಿಸುವಲ್ಲಿ ಸಕ್ರಿಯ ಪಾತ್ರವನ್ನ ವಹಿಸಿದ್ದಾರೆ. ಮನೆಮದ್ದಾಗಿ ಆಯುರ್ವೇದ ಔಷಧಿಗಳ ತಯಾರಿಕೆ ಮತ್ತು ಬಳಕೆ ಕುರಿತು ತರಬೇತಿ ಮತ್ತು ಪ್ರಾತ್ಯಕ್ಷಿಕೆಗಳನ್ನ ಸ್ವಸಹಾಯ ಸಂಘಗಳಲ್ಲಿ ನಡೆಸಿದ್ದಾರೆ. ಬಹುಮುಖ್ಯವಾಗಿ ನೀವು ಗಮನಿಸೋದಾದ್ರೆ 2022ರಲ್ಲಿ ಲಾಲ್ಬಾಗ್ನಲ್ಲಿ ಅತಿ ಹೆಚ್ಚು ಜನಸಾಗರನೇ ಬಂದಿದೆ ಫಲಪುಷ್ಪ ಪ್ರದರ್ಶನಕ್ಕೆ. ನೀವು ಗಮನಿಸಿದ್ರೆ ಗೊತ್ತಾಗುತ್ತೆ. ಅಲ್ಲಿ ಡಾಕ್ಟರ್ ರಾಜ್ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಅವರ ಜೀವನ ಚರಿತ್ರೆ ಕುರಿತು, ಬೆಂಗಳೂರು ಇತಿಹಾಸ ಕುರಿತು, ಬೆಂಗಳೂರಿನ ವಿಧಾನಸೌಧದ ನಿರ್ಮಾತೃ ಆಗಲಿ, ನೋ ಅಂದ್ರೆ ನೋ, ಆ ದಿನಗಳ ವಿರಾಮ ಯಾಕೆ ಬೇಕು, ಇವೆಲ್ಲವೂ ಕೂಡ ಇವರು ಬರೆದಂತಹ ಲೇಖನಗಳು. ನೀವು ಬಿಡುವು ಸಿಕ್ಕಾಗ ಓದಬೇಕು, ತುಂಬಾನೇ ಸೊಗಸಾಗಿರುವಂತಹ ಲೇಖನಗಳು. ಜೋರಾದ ಚಪ್ಪಾಳೆಯ ಮೂಲಕ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸಬೇಕು. ನಿಮ್ಮ ಚಪ್ಪಾಳೆ ಅವರಿಗೆ ಇನ್ನಷ್ಟು ಪ್ರೋತ್ಸಾಹವನ್ನ ತಂದುಕೊಡುತ್ತೆ. ಯಶಸ್ಸು. ಇವರು ಪ್ರಸ್ತುತ BEd ಅನ್ನು ಓದ್ತಾ ಇದ್ದು, ಜೊತೆಗೆ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಗಾಯನ, ವೀಣಾವಾದನ, ಚಿತ್ರಕಲೆ, ಯಕ್ಷಗಾನ, ಚಂಡ ಮತ್ತು ಮದ್ದಾಳೆ ವಾದವನ್ನ ಕರಗತ ಮಾಡಿಸಿಕೊಂಡಿದ್ದಾರೆ. ಶ್ರೀಮತಿ ವಿದುಷಿ ದೀಕ್ಷಾ ವೀರ್ ಅವರಿಗೆ ತಮ್ಮ ಜೋರಾದ ಚಪ್ಪಾಳೆಯ ಮೂಲಕ ಅಭಿನಂದನೆಯನ್ನ ಸಲ್ಲಿಸಬೇಕು ಅಂತ ಕೇಳ್ಕೊಳ್ತೀನಿ.
ಈ ಕಡೆ ನೋಡಿ ಮ್ಯಾಮ್, ಇಲ್ಲಿ ಮ್ಯಾಮ್, ಸರ್ ಇಲ್ಲಿ.
ಇವ್ರು ಮಾಡಿರುವಂತಹ ಕೆಲಸವನ್ನ ಒಟ್ಟುಗೂಡಿಸಿ ಆ ಒಂದು ಲೈನಲ್ಲಿ ಹೇಳೋದಾದ್ರೆ, ಕೆಲಸದ ಮೇಲಿನ ನಿಷ್ಠೆ ಮತ್ತು ಸತ್ಯನಿಷ್ಠೆ ವರದಿಗಾರಿಕೆ ಪತ್ರಿಕೋದ್ಯಮದ ಅಸ್ತಿತ್ವದ ಹಡಿಗಲ್ಲುಗಳು ಹಾಗೂ ಸತ್ಯದ ಹಾದಿಯಲ್ಲಿ ನಡಿಗೆ ಇಟ್ಟ ಪತ್ರಕರ್ತೆ ಸಮಾಜದ ಕನ್ನಡಿಯನ್ನೇ ಶುದ್ಧಗೊಳಿಸಿದ ಧ್ವನಿ, ಇವು ಎರಡೂ ಉಕ್ತಿಗಳು ಕೂಡ.
The impact that individuals can have on the world. An impressive record of 29 years of academic, administrative and research experience. She is the Vice President, Bangalore University First Grade College Principals Association, Bangalore City University, Bangalore North University. Academic Council Member, Bangalore University and Bangalore City University. Nominee of Governor of Karnataka on the Syndicate of Karnataka State Women's University. Chairperson of BOE for BCU BBA examinations. Nominated by AOC International UK as a resource person to the International Board of Faculty. Upon invitation, delivered a guest lecture on research aptitude and nonsense of management at the University of Western Sydney, Australia. On the Academic Council member and Evaluation Board of and Welfare. Please extend our hearty congratulations to Dr. Chaitanya. Next, we have Anusha Rai, who is making waves in the film industry with a stunning performance in movies like Tufan. Anusha has received numerous awards including Chittara, the Rising Star Award in Sandalwood, Promising Star Award, Chitra Sante, Global Media Icon Award, Sensation Heroine, Bigg Boss Season 11 Attractive Contestant. Put your hands together for Anusha Rai.
Request
ಒಂದು ದೊಡ್ಡ ಕೆಲಸವನ್ನು ಮಾಡ್ತಾ ಇದೆ. ಕಳೆದ 5 ವರ್ಷಗಳಿಂದ ಅಚೀವರ್ಸ್ ಅನ್ನ, ಸಾಧಕರನ್ನ ಗುರುತಿಸಿ ಅವರಿಗೆ ಪ್ರಶಸ್ತಿಗಳನ್ನು ಕೊಟ್ಟು ಅವರನ್ನು ಮತ್ತಷ್ಟು ಪ್ರೇರಣೆಗೊಳಿಸುವಂತ ಕೆಲಸವನ್ನ ವಾಕರ್ಸ್ ಅಸೋಸಿಯೇಷನ್ ಮಾಡ್ತಾ ಇದೆ. ಇದರ ಅಧ್ಯಕ್ಷರಾಗಿರುವಂತಹ ಡಾಕ್ಟರ್ ಉಮೇಶ್ ಅವರೇ, ನಮ್ಮ ನಾಡಿನ ಹಿರಿಯ ಕಲಾವಿದೆ, ರಾಜಕಾರಣಿ, ವಿಧಾನ ಪರಿಷತ್ತಿನ ಸದಸ್ಯವಾಗಿರುವಂತಹ ಸನ್ಮಾನ್ಯ ಉಮಾಶ್ರೀ ಅವರೇ, ಸುಂದರರಾಜ್ ಅವರೇ, ಸಂಜನಾ ನಾಯ್ಡು ಅವರೇ, ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರೇ, ಇವತ್ತು ಪ್ರಶಸ್ತಿಯನ್ನು ಪಡ್ಕೊಂಡಿರುವಂತಹ ಎಲ್ಲ ಸಾಧಕರೇ, ವಾಕರ್ಸ್ ಅಸೋಸಿಯೇಷನ್ ಎಲ್ಲ ಪದಾಧಿಕಾರಿ ಬಂಧುಗಳೇ, ವಾಕರ್ಸ್ ಅವರೇ, ಯಾರು ವಾಕ್ ಮಾಡ್ತೀರಿ ಅವರೆಲ್ಲ ಬಂಧುಗಳೇ, ಮಾಧ್ಯಮದ ಸ್ನೇಹಿತರೇ, ಅಧಿಕಾರಿ ಮಿತ್ರರೇ, ಇವತ್ತು ಬಹಳ ಖುಷಿಯಾಗುತ್ತೆ. ಯಾಕೆಂದ್ರೆ ಈ walkers association, Cubbon Park walkers association ಕೇವಲ ವಾಕಿಂಗ್ ಮಾಡುವವರಲ್ಲ, ಇದು ಕಬ್ಬನ್ ಪಾರ್ಕ್ ಅನ್ನು ಉಳಿಸುವವರು ಅನ್ನೋದಕ್ಕೆ ನನಗೆ ಬಹಳ ಹೆಮ್ಮೆ ಆಗುತ್ತೆ ಮತ್ತು ಖುಷಿ ಆಗುತ್ತೆ. ವಾಕಿಂಗು ಎಲ್ಲರೂ ಮಾಡ್ತಾರೆ, ಅವರವರ ಜಾಗದಲ್ಲಿ, ಅವರವರ ಏರಿಯಾದಲ್ಲಿ, ಅವರವರ ಆರೋಗ್ಯದ ಸಲುವಾಗಿ ಎಲ್ಲರೂ ವಾಕ್ ಮಾಡ್ತಾರೆ. ಆದರೆ ಕಬ್ಬನ್ ಪಾರ್ಕ್ ವಾಕರ್ಸ್ ಅಸೋಸಿಯೇಷನ್ಗೆ ಒಂದು ಗುರಿ ಇದೆ, ಅದರ ಹಿಂದೆ ಒಂದು ಹೋರಾಟ ಇದೆ, ಒಂದು ಮನಸ್ಸಿದೆ. ಆ ಮನಸ್ಸು ಇವತ್ತು ಕಬ್ಬನ್ ಪಾರ್ಕ್ ಅನ್ನು ಉಳಿಸಬೇಕು ಅಂತ ಹೇಳಿ ಈಗಾಗಲೇ ನಾವು ಆಲ್ಮೋಸ್ಟ್ 50%ಗೆ ಬಂದಿದ್ದೇವೆ. ಎಷ್ಟು ಜಮೀನಿತ್ತು ಅಲ್ಲಿ ಅದು ಇವತ್ತು 50%ಕ್ಕೆ ಕಡಿಮೆ ಆಗಿದೆ. 300 ಪ್ಲಸ್ ಇದ್ದಿದ್ದು ಈಗ 167 ಸಮಥಿಂಗ್ ಆಗಿದೆ, 196 ಆಗಿದೆ. ಸಹಜವಾಗಿ ಆಡಳಿತ ನಡೆಸುವವರು ಮತ್ತು ನಮ್ಮ ಬೆಂಗಳೂರಿನ ರಿಯಲ್ ಎಸ್ಟೇಟ್ ಅವ್ರದ್ದು ಯಾವಾಗಲೂ ಖಾಲಿ ಜಾಗಕ್ಕೆ ಕಣ್ಣಿರುತ್ತೆ. ಇದರಿಂದ ನಾವ್ಯಾರು ಹೊರತಲ್ಲ. ನಮ್ಮ ಸರ್ಕಾರ ಇರುವಂತಹ ಸಂದರ್ಭದಲ್ಲಿ ರಾಜ್ಯದಲ್ಲಿ ಕೂಡ 2-3 ವಿಷಯಗಳ ಪ್ರಸ್ತಾಪ ಆಗಿತ್ತು. ಒಂದು, ರೇಸ್ ಕೋರ್ಸ್ ಅನ್ನು ಶಿಫ್ಟ್ ಮಾಡಬೇಕು ಅಂತ ಹೇಳಿ, ಇನ್ನೊಂದು ಕಬ್ಬನ್ ಪಾರ್ಕ್ ಅಲ್ಲೂ ಕಟ್ಟಡ ಕಟ್ಟಕ್ಕೆ ಅನುಮತಿ ಕೊಡಬೇಕು.
ಗಾಲ್ಫ್ ಗ್ರೌಂಡ್ ಅನ್ನು ಬೇರೆ ಕಡೆ ಸಾಧ್ಯ ಆದ್ರೆ ಮಾಡಬೇಕು. ಹೀಗೆ ಹಲವಾರು ಪ್ರಸ್ತಾಪಗಳು ಪ್ರತಿಯೊಂದು ಸರ್ಕಾರಗಳಿದ್ದಾಗ ಕೂಡ ಬರ್ತವೆ. ಆದರೆ ನಮಗೆ ಸ್ಪಷ್ಟ ಇರಬೇಕು, ಈ ಎಲ್ಲ ಜಾಗಗಳು ಕೂಡ ನಮಗೆ ಲಂಗ್ ಸ್ಪೇಸ್, ನಮಗೆ ಉಸಿರಾಟಕ್ಕಿರುವಂತ ಜಾಗ. ಬೆಂಗಳೂರಲ್ಲಿ ವಿಪರೀತವಾದಂತಹ ಕಾಂಕ್ರೀಟ್ ಕಟ್ಟಡ ಆಗಿದೆ. ಇವತ್ತು ಜಗತ್ತು ಗ್ಲೋಬಲ್ ವಾರ್ಮಿಂಗ್ ಬಗ್ಗೆ ಮಾತಾಡ್ತಾ ಇದೆ. ಯಾಕೆ ಗ್ಲೋಬಲ್ ವಾರ್ಮಿಂಗ್ ಆಗುತ್ತೆ? ನಮ್ಮ ಅತಿಯಾದಂಥ ಕಟ್ಟಡಗಳು, ಅತಿಯಾದಂಥ ದುರಾಸೆ, ಇದಕ್ಕೆ ದುರಾಸೆ ಅನ್ಬೇಕು. ಕಟ್ಟಡಗಳ ಮೇಲೆ ಕಟ್ಟಡ ಮತ್ತು ಚಂದವಾದ ಕಟ್ಟಡ, ಇದಕ್ಕೆ ಗ್ಲಾಸೇ ಕಟ್ಟಬೇಕು. ಇವತ್ತು ಪ್ರಪಂಚದ ಹಲವಾರು ದೇಶಗಳು ಪರಿಸರದ ಕಾರಣಕ್ಕಾಗಿ ಗ್ಲಾಸ್ ಬಿಲ್ಡಿಂಗ್ ಅನ್ನ ನಿಷೇಧ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇದರಿಂದ ಶಾಖ ಜಾಸ್ತಿ ಆಗುತ್ತೆ, ಬಿಸಿ ಜಾಸ್ತಿ ಆಗುತ್ತೆ ಅನ್ನುವಂಥ ಕಾರಣಕ್ಕಾಗಿ. ಆದ್ರೆ ಬೆಂಗಳೂರಲ್ಲಿ ಯಾವುದೇ ರೂಲ್ಸ್ ರೆಗ್ಯುಲೇಷನ್ಸ್ ಇಲ್ಲ. ಯಾರಿಗೆ ಯಾವ ಎಲ್ಲಿ ಬೇಕಾದ್ರೂ ಕಟ್ಟಡ ಕಟ್ಬೋದು, ಎಷ್ಟು ಬೇಕಾದ್ರೂ ಕಟ್ಬೋದು. ಮೇಲಿನ ಫ್ಲೋರ್ಗಳಿಗೆ ಮಾತ್ರ ಲಿಮಿಟೇಷನ್ ಇದೆ. ಸರ್ಕಾರಿ ಜಾಗಗಳು, ನಮ್ಮ ಕೆರೆಗಳು ಎಲ್ಲ ಮೋಸ ಆಗಿದ್ದಾವೆ. ಬೆಂಗಳೂರಲ್ಲಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಫ್ಲಡ್ ಆಗುತ್ತೆ ಯಾಕೆ? ಒಂದು, ನಾವು ಕೆರೆಗಳನ್ನು ನುಂಗಿದ್ದೀವಿ. ಎರಡನೇದು, ನೀರು ಹೋಗೋಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. ಎಲ್ಲ ಸ್ಟಾರ್ಮ್ ವಾಟರ್ ಡ್ರೈನ್ ಅನ್ನು ಕೂಡ ಎಲ್ಲ ಜಾಗವನ್ನು ನಾವು ಕಬಳಿಸಿದ್ದೀವಿ. ಈ ಕಾರಣಕ್ಕಾಗಿ ಇವತ್ತು ಬೆಂಗಳೂರಲ್ಲಿ ಮಳೆ ಬಂದ್ರೆ ಫ್ಲಡ್, ಮಳೆ ಇಲ್ಲ ಅಂದ್ರೆ ನೀರಿಲ್ಲ. ಬಹಳ ಜನಕ್ಕೆ ಕಾವೇರಿ ನೀರು ಬರೋದು ಕೂಡ ವಾರಕ್ಕೆ 2 ದಿನ 3 ದಿನ ಬರುವಂಥದ್ದು ಕೂಡ ಆಗಿದೆ. ಅದಕ್ಕಾಗಿ ಇವತ್ತು ನಮ್ಮ ಲಂಗ್ ಸ್ಪೇಸ್ ಅನ್ನು ಉಳಿಸ್ಕೊಳ್ಳೋಕೆ ನಾವೇನ್ ಮಾಡ್ಬೋದು? ಬಹಳ ದೊಡ್ಡ ಪ್ರಯತ್ನ ಕಬ್ಬನ್ ಪಾರ್ಕ್ ವಾಕರ್ಸ್ ಅಸೋಸಿಯೇಷನ್ ಅವರದ್ದು. ನಮ್ಮ ಕಬ್ಬನ್ ಪಾರ್ಕ್ ಅನ್ನು ಉಳಿಸಬೇಕು ಮತ್ತು ಬೆಳೆಸಬೇಕು. ನಮ್ಮ ಸರ್ಕಾರ ಇರುವಂತ ಸಂದರ್ಭದಲ್ಲಿ ಕೂಡ ನಾನು ಫಾರೆಸ್ಟ್ ಮಿನಿಸ್ಟರ್ ಮತ್ತು ಅಧಿಕಾರಿಗಳಿಗೆ ಒಂದು ಮಾತನ್ನು ಹೇಳಿದ್ದೆ, ಎಷ್ಟು ಜನ ಫಾರೆಸ್ಟ್ ನೋಡಿದ್ರಿ, ಫಾರೆಸ್ಟ್ ಮಿನಿಸ್ಟರ್ಸ್ ಅಂತ. ಎಲ್ಲಿ ಫಾರೆಸ್ಟ್ ಇಲ್ವೋ ಅಲ್ಲಿ ಫಾರೆಸ್ಟ್ ಮಿನಿಸ್ಟರ್ ಇರ್ತಾರೆ. ಯಾವ ಮರ ಇದೆ, ಯಾವ ಗಿಡ ಇದೆ, ಯಾವಲ್ಲಿ ಪಕ್ಷಿ ಬರುತ್ತೆ, ಯಾವಲ್ಲಿ ಪ್ರಾಣಿಗಳು ಮೇಯ್ತವೆ ಅಂತ ಗೊತ್ತಿರಲ್ಲ. ಅದಕ್ಕಾಗಿ ಇವತ್ತು ಬೆಂಗಳೂರಲ್ಲಿ ಗಿಡ ನೆಡುವಾಗ ಎಂತ ಗಿಡ ನೆಡ್ತಾರೆ? ಅದರಲ್ಲಿ ಹಣ್ಣು ಬರಲ್ಲ, ಹೂವು ಬರಲ್ಲ, ಗುಬ್ಬಚ್ಚಿಗಳಿಲ್ಲ, ಪಕ್ಷಿಗಳು ಇಲ್ಲ, ಪ್ರಾಣಿಗಳು ಇಲ್ಲವೇ ಇಲ್ಲ. ಝೂಗೆ ಹೋಗ್ಬೇಕು, ಬನ್ನೇರುಘಟ್ಟಕ್ಕೆ ಹೋಗ್ಬೇಕು, ಇಲ್ಲ ಮೈಸೂರು ಝೂಗೆ ಹೋಗ್ಬೇಕು. ಇದು ನಮ್ಮ ಪರಿಸ್ಥಿತಿ ಇದೆ. ಅದಕ್ಕಾಗಿ ಇವತ್ತು ನಮ್ಮ ಪರಿಸರವನ್ನು ಉಳಿಸ್ಕೊಳ್ಳೋದಕ್ಕೆ ಬಹಳ ದೊಡ್ಡ ಪ್ರಯತ್ನವನ್ನ ಈ ಅಸೋಸಿಯೇಷನ್ ಮಾಡಿದೆ. ಅದರ ಜೊತೆಗೆ ಸಾಧಕರಿಗೆ ನಾನು ಡಾಕ್ಟರ್ ಉಮೇಶ್ ಅವರು ಹೇಳಿದ ತಕ್ಷಣ ಬರ್ತೀನಿ ಅಂದ್ರೆ, ಯಾಕಂದ್ರೆ ಅದರಲ್ಲಿ ಮಹಿಳಾ ಸಾಧಕಿಯರು ಅಂತಿತ್ತು. ಯಾರು ಮಹಿಳೆಯರು ಸಾಧನೆ ಮಾಡ್ತಾರೆ, ಅದು ಚಿಕ್ಕದಿರ್ಬೋದು ದೊಡ್ಡದಿರ್ಬೋದು, ಅವರನ್ನು ಇವತ್ತು ಸನ್ಮಾನ ಮಾಡಿ ಬೆಳೆಸಬೇಕಾದಂತ ಒಂದು ದೊಡ್ಡ ಜವಾಬ್ದಾರಿ ಸಮಾಜದ ಮೇಲೆ ಇದೆ. ನಾವು ಮಹಿಳೆಯರ ಈಕ್ವಾಲಿಟಿ ಬಗ್ಗೆ ಮಾತಾಡ್ತೀವಿ, ಸಮಾನತೆಯ ಬಗ್ಗೆ ಮಾತಾಡ್ತೀವಿ, ಎಲ್ಲ ಕೆಲಸದಲ್ಲಿ ಈಕ್ವಲ್ ಇದ್ದೀವಿ ಅಂತ ಹೇಳ್ತೀವಿ. ಆದ್ರೂ ಕೂಡ ನಾನು ಮಂತ್ರಿಯಾಗಿ ಇದ್ಕೊಂಡು ನನಗೆ ಒಂದಷ್ಟು ಕಂಪ್ಲೇಂಟ್ಸ್ ಬರ್ತವೆ. IAS ಅಧಿಕಾರಿಗಳು ಗಂಡ ಹೆಂಡತಿ ಇಬ್ರು ಇದ್ರೆ ಗಂಡನ ಹೆಸರು ಜಾಸ್ತಿ. ಯಾರಿಗೆ? IAS ಅಧಿಕಾರಿಗೆ. ಒಬ್ಬ IAS ಅಧಿಕಾರಿಗೆ ಅವಳ ಗಂಡನ ತೊಂದರೆ ಕೊಡ್ತಾರೆ ಅಥವಾ ಅವಳಿಗೆ ಪ್ರಮೋಷನ್ ಆದ್ರೆ ಅವಳಿಗೆ ಈರ್ಷೆ ಆಗುತ್ತೆ, ಅಂದ್ರೆ ಮತ್ಸರ ಆಗುತ್ತೆ ಅಂತಂದ್ರೆ ಇನ್ನು ಬಾಕಿ ಸಾಮಾನ್ಯ ಜನರಿಗೆ ಏನ್? ಈ ಕಾರಣಕ್ಕಾಗಿ ಇವತ್ತು ಮಹಿಳೆಯರು ಎಷ್ಟೇ ಎತ್ತರಕ್ಕೆ ಏರಲಿ, ಅದಕ್ಕೆ ಒಂದು ಲಿಮಿಟೇಷನ್ ಹಾಕುವಂತ ಜನ ಇದ್ದಾರೆ, ಸಮಾಜ ಇದೆ. ಇದನ್ನ ಮೀರಿ ಇವತ್ತು ಮಹಿಳೆ ಬೆಳಿಬೇಕು. ಮಹಿಳೆ ಮನೆಯಿಂದ ಆಚೆ ಹೋದ ತಕ್ಷಣ ಏನೋ ಒಂದು ಹೆಸರು ಇಡ್ತಾರೆ.
ಜೋರಾದ ಚಪ್ಪಾಳೆ ಸ್ನೇಹಿತರೆ. Having organized the fifth annual event of recognizing women who have contributed to the society in various fields with a special focus on felicitating young talents, Cubbon Park Walkers Association have gone miles ahead in conveying a message to the society that just as trees are important for providing oxygen for the survival of mankind, women are also essential for the well-being of this family and society, given their competence, capabilities and accomplishments. In almost all the spheres of life, everywhere, be it on planet Earth or space expeditions. My ardent gratitude and acceptance of the special award in the category of education being conferred upon me, and I thank the esteemed jury members, organizers.
ಇವತ್ತು ಅವ್ರನ್ನ ಗುರುತಿಸಿ ಒಂದು ಅವಾರ್ಡ್ ಕೊಡ್ತಾ ಇರೋದು, ಅದರಲ್ಲಿ ನಾನು ಒಬ್ಳು ಅಂತ ನನಗೆ ತುಂಬ ಸಂತೋಷ ಇದೆ. ಯಾಕಂದರೆ ಇವತ್ತು ನಮ್ಮ ಹೆಮ್ಮೆಯ ಶೋಭಾ ಮೇಡಮ್ ಇರ್ಬೋದು, ಹಾಗೆ ನಮ್ಮ ಕನ್ನಡ ಚಿತ್ರರಂಗದ ಹೆಮ್ಮೆಯ ಕಲಾವಿದರಾದ ಹಿರಿಯ ನಟರಾದ ಉಮಾಶ್ರೀ ಅಮ್ಮ, ಸುಂದರರಾಜ್ ಸರ್, ಇವ್ರ ಕೈಯಿಂದ ನಾನು ಅವಾರ್ಡ್ ಇಸ್ಕೊಂಡಿರೋದು ಒಂದು ಭಾಗ್ಯ ಅಂತಲೇ ಹೇಳ್ಬೋದು. ಯಾಕಂದರೆ ಅವ್ರನ್ನ ನೋಡ್ತಾ ಬೆಳೆದಿರೋಳು ನಾನು. ಇವತ್ತು ಅವರೊಟ್ಟಿಗೆ ಸ್ಟೇಜ್ ಶೇರ್ ಮಾಡಿ ಅವ್ರ ಕೈಯಿಂದ ಒಂದು ಅಚೀವರ್ ಅವಾರ್ಡ್ ಇಸ್ಕೊಂಡಿದ್ದು, ಅದು ಒಂದು ಇನ್ನೊಂದು ಸಾಧನೆಗೆ ಆ್ಯಡ್ ಮಾಡ್ದಂಗೆ ಅನ್ನೋಷ್ಟು ಖುಷಿ ಆಗ್ತಾ ಇದೆ.
Colleges and I work with ಆನೆಗಳ ಜೊತೆ ಎಲಿಫೆಂಟ್ ರಿಹ್ಯಾಬಿಲಿಟೇಷನ್. ಸೊ ಅವೆರಡನ್ನ ಗುರುತಿಸಿ ಸೈಲೆಂಟ್ ವರ್ಕರ್ಸ್ನ ಆ್ಯಕ್ಚುಲಿ ರೆಕಗ್ನೈಸ್ ಮಾಡಿದ್ದಾರೆ ಜೂರಿಲಿ. ಅದಕ್ಕೆ gratitude to the committee. And ಆನೆ is a matriarch, right? ನೇಚರಿಗೆ ಸಂಬಂಧಪಟ್ಟಿದ್ದು. ಆ ಎರಡು ಕನೆಕ್ಷನ್ನ ಇಟ್ಕೊಂಡು.
ನಾವು ಪ್ರತಿ ವರ್ಷ ಕಬ್ಬನ್ ಪಾರ್ಕ್ ವಾಕರ್ಸ್, ಕಬ್ಬನ್ ಪಾರ್ಕ್ ವಾಕರ್ಸ್ ಫೋರಮರು ಅಂತಾರಾಷ್ಟ್ರೀಯ ಮಹಿಳೆ ಮತ್ತು ಯುವಕ ಸಾಧಕ ಸಾಧಕಿ ಪ್ರಶಸ್ತಿ ಅನ್ನುವ ಪದವನ್ನು ನಾವು ಪ್ರತಿ ವರ್ಷನೂ ಮಾಡ್ತಾ ಬರ್ತಾ ಇದ್ದೀವಿ. ಇದು ಬಂದು ಐದನೇ ವರ್ಷ. ಐದನೇ ವರ್ಷ. ಈ ವರ್ಷಕ್ಕೆ ನಾವು ವಿಶೇಷವಾಗಿ ನಮ್ಮ ಮಹಿಳೆ ಯಾರು ಕೇಂದ್ರ ಮಂತ್ರಿ ಆಗಿರ್ತಕ್ಕಂಥ ಶೋಭಾ ಕರಂದ್ಲಾಜೆ ಅವರು ಬಂದಿದ್ರು. ಮತ್ತೆ ನಮ್ಮ ಇದರೊಳಗೆ ಅವಾರ್ಡಿ ತಗೊಂಡಿರ್ತಕ್ಕಂಥ ನಮ್ಮ ಉಮಾಶ್ರೀ ಅವರು ಬಂದಿದ್ದು. ಇವರು ಯಾಕಂದ್ರೆ ಇವರೆಲ್ಲ ಸಾಧನೆ ಮಾಡಿರ್ತಕ್ಕಂಥ, ಮತ್ತೆ ಇಲ್ಲಿ ನಾವು ಕೊಟ್ಟಿರ್ತಕ್ಕಂಥ 11 ಸಾಧಕರು ಅದರೊಳಗೆ ಅಲ್ ಅಮೀನ್ ಕಾಲೇಜವರು ಕೂಡ ಒಳ್ಳೆ ಕೆಲಸ ಮಾಡಿದ್ದು. ಅದರಲ್ಲಿ ಇರ್ತಕ್ಕಂಥ ಪ್ರಿನ್ಸಿಪಲ್ ಆಗಿರ್ತ ಅನುರಾಧ್ ಅವರು, ಮತ್ತೆ ಇದು ನಮ್ಮ ಪ್ರಿಂಟಿಂಗ್ ಮೀಡಿಯಾದಲ್ಲಿ ಅಂದ್ರೆ ಪ್ರಜಾವಾಣಿಯಿಂದ ಬಂದಿರತಕ್ಕಂಥ ಸುಶೀಲ್ ಅವರು, ಆಮೇಲೆ ಎಲೆಕ್ಟ್ರಾನಿಕ್ ಮೀಡಿಯಾ ಅವರು ರಜನಿಯವರು, ಹಾಗೆ ನಮ್ಮ ಇದು ಇವರು ಇನ್ನ ಒಂದು 11 ಜನ, 11 ಜನ ಅಂದ್ರೆ ನಮ್ಮ ಉಮಾಶ್ರೀ ಜೊತೆಗೆ ಸೇರ್ಕೊಂಡು, ಆಮೇಲೆ ಇವರು ದಕ್ಷಿಣ ಕನ್ನಡದಿಂದ ದೀಕ್ಷಾ ಅಂತ ಅವರು 216 ಗಂಟೆ, 16 ಗಂಟೆ ಅವರು ಭರತನಾಟ್ಯ ಮಾಡಿರ್ತಕ್ಕಂಥ ಅವರು ಇಲ್ಲಿಗೆ ಬಂದು ಪರ್ಫಾರ್ಮೆನ್ಸ್ ಕೊಟ್ಟು ಜೊತೆಗೆ ಅವಾರ್ಡಿನ ತಗೊಂಡು ಹೋದ್ರು. ಈ ತರ ಒಂದು ನಾವು 11 ಜನಕ್ಕೆ ನಾವು ಕೊಟ್ಟಿದ್ದೀವಿ. ನಮ್ಮ ಈ ಕಬ್ಬನ್ ಪಾರ್ಕ್ ಉಳಿಸೋಕೋಸ್ಕರ ಇದು ಯಾವುದೇ ವೈಯಕ್ತಿಕ ಅಲ್ಲ, ಯಾವುದೋ ರಾಜಕೀಯವಾಗಿ ನಾವು ಮಾಡ್ತಾ ಇಲ್ಲ. ಇದು ಎಲ್ಲರೂ, ಇದು ಬೆಂಗಳೂರು ಇರೋದು ಎಲ್ಲರಿಗೂ ಒಂದು ಕಣ್ಣು, ಎರಡು ಕಣ್ಣಿದ್ದಂಗೆ ಕಬ್ಬನ್ ಪಾರ್ಕು, ಲಾಲ್ಬಾಗ್ ಒಂದು ಎರಡು ಕಣ್ಣಿದ್ದಂಗೆ. ಅದು ಉಳಿಸೋದು ನಮ್ಮೆಲ್ಲರ ಜವಾಬ್ದಾರಿ. ಅದಕ್ಕೆ ನಾನು ಎಲ್ಲ ಇವಾಗ ಯಾರು ನಮ್ಮ ಅವಾರ್ಡಿಗಳಿದ್ದಾರೆ ಅಥವಾ ಅವರೆಲ್ಲ ಪ್ರತಿ ವರ್ಷನೂ ನಮ್ಮ ಒಂದು ಈ ಸಂಘಕ್ಕೆ ಸದಸ್ಯ ಆಗಿರ್ತಾರೆ. ಇನ್ನು ಮುಂದೆ ನಾವು ಎಲ್ಲ ಹೋರಾಟಕ್ಕೂ ಅವ್ರು ಬರ್ತಾರೆ. ಇವಾಗ ಬಿಷಪ್ ಕಾಟನ್ ಕಾಲೇಜು ಸ್ಟೂಡೆಂಟ್ಸ್ ನಮ್ಗೆ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಅದೇ ತರ ಹಿಂದೆ ಜೈನ್ ಕಾಲೇಜವರು ಮಾಡ್ತಾ ಇದ್ದಾರೆ, ಅವರು ಮಾಡ್ತಾರೆ. ಈ ವರ್ಷ ಅವ್ರಿಗೆ ಒಂದು ದಸರಾ ಇರೋದ್ರಿಂದ ಸ್ವಲ್ಪ ಬರ್ಲಿಕ್ಕಾಗಿಲ್ಲ ಬಿಷಪ್ ಕಾಟನ್. ಇನ್ನು ಮುಂದೆ ಅಲ್ ಅಮೀನ್ ಕಾಲೇಜು ಕೂಡ ಕೈ ಜೋಡಿಸ್ತಾರೆ. ಈ ತರ ಎಲ್ಲ ನಮ್ಮ ಮಹಿಳೆಯರು ಇವತ್ತು ಅವಾರ್ಡಿ ತಗೊಂಡಿರ್ತಕ್ಕಂಥ ಜೊತೆಲಿ ಇದ್ದು ಯಾವುದೇ ಹೋರಾಟಕ್ಕೆ ಎಲ್ಲ ಬರ್ತಾರಂತ ನಾನು ಈ ನಿಮ್ಮ ಮಾಧ್ಯಮ ಮೂಲಕ ಹೇಳ್ತಾ, ನನ್ನ ಹೆಸರು ಡಾಕ್ಟರ್ ಉಮೇಶ್ ಅಂತ ನಾನು.
ಆ ತೋಟಗಾರಿಕೆ ಇಲಾಖೆ ನಿಮ್ಗೆಲ್ಲ ಗೊತ್ತಿದೆ, ಕಬ್ಬನ್ ಪಾರ್ಕ್ ಉಳಿಸ್ಲಿಕ್ಕೆ ಸಾಕಷ್ಟು ಪ್ರೋಗ್ರಾಮ್ಸ್ ನಾವು ಇಟ್ಕೊಂಡಿದ್ವಿ. ಹಿಂದೆ ಒಂದು 30 ವರ್ಷದ ಹಿಂದೆ, ಒಂದು 50 ವರ್ಷದ ಹಿಂದೆ ನೋಡಿದ ಕಬ್ಬನ್ ಪಾರ್ಕೆ ಬೇರೆ, ಈಗ ನೋಡ್ತಿರೋ ಕಬ್ಬನ್ ಪಾರ್ಕೆ ಬೇರೆ. ಸಾಕಷ್ಟು ಡೆವಲಪ್ಮೆಂಟ್ ಆಗಿದೆ. ಏನು ಸ್ವಲ್ಪ ಕಾಡು ಕಳೆ ಆತರ ಜಾಗ ಇದ್ದು ಕೂಡ ಡೆವಲಪ್ ಮಾಡಿ ನಾವು ಈಗ ಒಂದು ಗಾರ್ಡನ್ ಮಾಡಿದೀವಿ. ಅಲ್ಲಿ ಬೇರೆ ಬೇರೆ ತರದ ಒಂದು ಗಿಡದ ಮರಗಳನ್ನ ನೆಟ್ಟಿದೀವಿ. ಎಸ್ಪೆಷಲಿ ನಮ್ಮ ಏನು ಇಂಡಿಜಿಯಸ್ ಅಂದ್ರೆ ನಮ್ಮ ಏನು ಸ್ವದೇಶಿ ತಳಿಗಳಿದೆ ಜಾಸ್ತಿ ಸೆಲೆಕ್ಟ್ ಮಾಡಿದ್ವಿ. ಪವಿತ್ರವನ ಅಂತ ಒಂದು ಮಾಡಿದೀವಿ ಅಲ್ಲಿ. ಮತ್ತೆ ಮುಂದಿನ ದಿನಗಳಲ್ಲೂ ಕೂಡ ನಾವು ಜಾಸ್ತಿ ಒತ್ತು, ಜಾಸ್ತಿ ಮೆಡಿಸಿನಲ್ ಆರೋಮೆಟಿಕ್ ಪ್ಲಾಂಟ್ಸ್ ಆ ಥರದನ್ನ ನಾವು ಜಾಸ್ತಿ ನೆಡ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದೀವಿ. ಏನಂದ್ರೆ ಎಷ್ಟೊಂದು ಪ್ಲಾಂಟ್ ಸ್ಪೀಸೀಸ್ ನಿಮ್ಗೆಲ್ಲ ಗೊತ್ತಿರ್ಬೋದು. ಈ ದೇವಕಣಗಲೆ ಅಂತ ಇದೆ, ಅದು ಫ್ಲವರ್ ಬಿಟ್ರೆ ಅದರದ್ದು ಫ್ರಾಗ್ರೆನ್ಸ್ ಇಂದ ಆಂಟಿ ವೈರಲ್ ಪ್ರಾಪರ್ಟಿ. ನೀವು ಜಸ್ಟ್ ಅಲ್ಲಿ ಪಾಸ್ ಆದ್ರೆ ನಿಮ್ಮಲ್ಲಿ ಇರುವಂತ ರೋಗಗಳು, ವೈರಲ್ ಇನ್ಫೆಕ್ಷನ್ ಅನ್ನ ಕ್ಯೂರ್ ಮಾಡುವಂತ ಶಕ್ತಿ ಇರುತ್ತೆ. ನಮ್ಗೆ ಗೊತ್ತೇ ಇರಲ್ಲ. ಇವೆಲ್ಲ ಒಂಥರ ಏನಂತಾರೆ, ಗಾಡ್ಸ್ ಗಿಫ್ಟ್ ಅಂತ ಹೇಳ್ತೀವಿ. ಸೊ ಈ ತರದ ಮರಗಳನ್ನ ನಾವು ಜಾಸ್ತಿ ಒತ್ತು ಕೊಟ್ಟು, ನೀವು ರಿಂಗ್ವುಡ್ ಸರ್ಕಲ್ ನೋಡಿರ್ಬೋದು, ನಮ್ಮ ಇಂಡಿಯಾದಲ್ಲಿ ಹೈಯೆಸ್ಟ್ ಕಲೆಕ್ಷನ್ಸ್ ಆಫ್ ದೇವಕಣಗಲೆ ವೆರೈಟೀಸ್ ಅಲ್ಲಿದೆ. ಸೊ ಅದನ್ನ ನಾವು ಒತ್ತು ಕೊಟ್ಟು ಈ ಇತ್ತೀಚಿನ ಒಂದು 10 ವರ್ಷದಲ್ಲಿ ನೆಟ್ಟಿರುವಂತ ಗಿಡಗಳವೆಲ್ಲ. ಸೊ ಈ ತರ ಮಾಡ್ತಾ ಇದ್ದೀವಿ. ಮತ್ತೆ ಮುಂದಿನ ದಿನಗಳಲ್ಲೂ ಹೆಚ್ಚು ನಾವು ಆ ತರ ನೇಟಿವ್ ಸ್ಪೀಸೀಸ್ ನ ನಾವು ನೆಡ್ಬೇಕು ಅಂತ ಪ್ರೋಗ್ರಾಮ್ ಹಾಕೊಂಡಿದೀವಿ. ಜೊತೆಗೆ ಮುಖ್ಯವಾಗಿ ಇಷ್ಟೇ ನಾನು ಹೇಳೋದು, ಈಗ ಇವತ್ತು ವಾಕರ್ ಅಸೋಸಿಯೇಷನ್ ಇದೆ, ಅವರು ಕೂಡ ನಮ್ಗೆ ಸಾಕಷ್ಟು ಸಪೋರ್ಟಿವ್ ಆಗಿ ನಿಂತಿದ್ದಾರೆ, ಸಾಕಷ್ಟು ಕೆಲಸಗಳನ್ನ ಮಾಡ್ತಾ ಇದಾರೆ ನಮ್ ಜೊತೆ ಸೇರ್ಬಿಟ್ಟು. ಮುಖ್ಯವಾಗಿ ಕಬ್ಬನ್ ಪಾರ್ಕ್ ನಿಮ್ಗೆಲ್ಲ ಗೊತ್ತಿದೆ, ಒಂದು ಬೆಂಗಳೂರಿನ ಹೃದಯ ಭಾಗ, ಎಲ್ಲರೂ ಬರ್ತಾರೆ, ಎಲ್ಲರೂ ಕೂಡ ಅದ್ರ ಮೇಲೆ ಕಣ್ಣು ಸಹ ಇದೆ. ಯಾಕಂದ್ರೆ ಖಾಲಿ ಜಾಗ ಇದೆ, ಏನಾದ್ರೂ ಒಂದು ಬೇರೆ ಪ್ಲಾನ್ಸ್ ತರ್ಬೋದು ಅಂತ. ಖಂಡಿತ ಅದನ್ನ ಕಬ್ಬನ್ ಪಾರ್ಕ್ ನ ಕಬ್ಬನ್ ಪಾರ್ಕ್ ಆಗಿ ಇರಕ್ಕೆ ಬಿಡಿ. ಅಲ್ಲಿ ಏನ್ ಗಿಡ ಮರಗಳಿದೆ ಹಾಗೆ ಇರ್ಲಿ. ನಾವಿನ್ನೂ ಹೆಚ್ಚು ಒತ್ತು ಕೊಟ್ಟು ಬೇರೆ ಬೇರೆ ಸ್ಪೀಸೀಸ್ ನ ಹಾಕಕ್ಕೆ ತೋಟಗಾರಿಕೆ ಇಲಾಖೆ ಇವತ್ತು ಪ್ರಯತ್ನ ಮಾಡ್ತಾ ಇದೀವಿ. ಯಾಕಂದ್ರೆ ಬಿಲ್ಡಿಂಗ್ ಬಂದ್ರೆ ನಾಳೆ ಮತ್ತೆ ಮರಗಳು ಬರಲ್ಲ. ಆಮೇಲೆ ಇನ್ನೊಂದು ನಿಮ್ಗೆ ಇಲ್ಲಿ ಅದ್ಭುತವಾದ ಒಂದು ನಾನು ಹೇಳ್ಬೇಕು ಅಂದ್ರೆ, ಈ ಸಿಲ್ವರ್ ಓಕ್ ಮರ ಏನಿದೆ ಕಬ್ಬನ್ ಪಾರ್ಕ್ ಅಲ್ಲಿ ಮೊದಲನೇದಾಗಿ ಇಂಟ್ರೊಡ್ಯೂಸ್ ಮಾಡಿರೋದು. ಸುಮಾರು 500 ವರ್ಷಕ್ಕೂ ಹೆಚ್ಚು ವಯಸ್ಸಿನ ಸಿಲ್ವರ್ ಮರಗಳು ಸಹ ಕಬ್ಬನ್ ಪಾರ್ಕ್ ಅಲ್ಲಿ ಇದೆ. ಇದು ಎಲ್ಲೂ ಪ್ರಪಂಚದಲ್ಲಿ ಇಲ್ಲ. ಆ ತರದ ಮರಗಳನ್ನು ನೀವು ನೋಡ್ಬೋದು. ಸಾಕಷ್ಟು ಒಂದು ನೇಟಿವ್ ಸ್ಪೀಸೀಸ್ ಈ ತರದ್ದೆಲ್ಲ ಇದೆ. ಹಾಗಾಗಿ ಅದನ್ನ ಹಾಗೆ ಬಿಡಿ. ಅದನ್ನ ತೋಟಗಾರಿಕೆ ಮತ್ತೆ ಮರ ಹೂಗಳನ್ನ ತಬುಬಿಯಾ ಇರ್ಬೋದು, ಬೇರೆ ಬೇರೆ ಸ್ಪೀಸೀಸ್ ಸಾಕಷ್ಟು ಇದಿದೆ. ಆ ತರದನ್ನ ನಾವು ಮತ್ತೆ ಒತ್ತು ಕೊಟ್ಟು ಹಾಕ್ತಿವಿ. ಅದನ್ನ ನೋಡಿ ಆನಂದಿಸಿ, ಆಕ್ಸಿಜನ್ ಅನ್ನ ಪಡೆದು ಆರೋಗ್ಯವಾಗಿರಿ. Thank you.